ನಿನಗೆ ನಿನಗೆ ಎಷ್ಟು ವರ್ಷ
ಮಾಡ್ತಾ ಇದ್ದೀಯಾ ನನಗೆ ವರ್ಷ ನಿನಗೆ ಯಾಕೆ ನನ್ನ ಜಾತ ಜಾತಕ ನೋಡ್ಕೊಂಡೆ ಜಾತಕ ಬರೀತೀನಿ ಇಪ್ಪತ್ತಾರು ವರ್ಷ ಏನಿವಾಗ ಹೌದು.
ಕೇಳಿದೆ ಬೇಡ ನೀನೊಂದು ಇಪ್ಪತ್ತೈದು ಆಯ್ತಾ ಇಪ್ಪತ್ತಾರ ಆಯ್ತು ಅವನನ್ನು ಬಿಡ್ತೀನಿ ನೀನು ಕೆಲಸ ಬಾ ನೀನು
ಯಾರು ನಿನ್ನ ಆಳು ಕಾಳಾಗಿ ಕೆಲಸಕ್ಕೆ ಉಳಿಯುವ ನಾನಲ್ವೇ ಅಲ್ಲ ನನ್ನದೇ ಆದ ಕಾರ್ಯಕ್ಷಮತೆ ಉಂಟು ಗೊತ್ತುಂಟು ನಿನಗೆ?
ಹಾ? ಏನ್ ಕ್ಷಮತೆ ಉಂಟು ನಿನಗೆ
ಇವನನ್ನು ನೀನು ದಂಡಿಸ್ತೀಯ ಅಂತ ಕೇಳುವವರಿಲ್ಲ ಅಂತ ಭಾವಿಸ್ಕೊಳ್ಬೇಡ ಘನ ಸರ್ಕಾರವೇ ಉಂಟು ಆ?
ಯಾರು ಕೇಳುದು ಸರ್ಕಾರವ
ಬಾಲ್ಯ ರಕ್ಷಣೆಗೆ ಓದೋ ಕಾಯ್ದೆ ಆ ಬಾಲ್ಯ ರಕ್ಷಣೆಗೆ ಓದೋ ಕಾಯ್ದೆ ಮುಗ್ಧ ಬಾಲ್ಯವ ನೀನೀಗ ಸೆಳೆದೆ ಮುಗ್ಧ ಬಾಲ್ಯವ ನೀನೀಗ ಸೆಳೆದೆ. ಬಾಲ್ಯ ವಿವಾಹವು ಬಾಲ ಕಾರ್ಮಿಕವು, ಬಾಲ್ಯ ವಿವಾಹವು ಬಾಲ ಕಾರ್ಮಿಕವು, ಬಾಲ್ಯ ದೌರ್ಜನ್ಯಕ್ಕೆ ಬಾಳುಂಟು ಶಿಕ್ಷೆಯು, ಬಾಲ್ಯ ದೌರ್ಜನ್ಯಕ್ಕೆ ಬಾಳುಂಟು ಶಿಕ್ಷೆಯು. ಬಾಲ್ಯ ರಕ್ಷಣೆಗೆ ಓದು ಕಾಯ್ದೆ, ಮುಕ್ತ ಬಾಲ್ಯವ ನೀನೀಗ ಸೆಳೆದೆ, ಮುಕ್ತ ಬಾಲ್ಯವ ನೀನೀಗ ಸೆಳೆದೆ.
ಓ ಮೀನಾಕ್ಷಿ ಅವರೇ, ಬಾಲ್ಯ ರಕ್ಷಣೆಗೆ ಇರುವುದು ಅನೇಕ ಕಾಯ್ದೆಗಳು.
ಏನು? ಏನ್ ಕಾಯ್ದೆ?
ನಿನಗೆ ಮಾತ್ರ ಗೊತ್ತಿಲ್ಲ ಅಂತ ಕಾಣ್ತದೆ.
ಏನ್ ಹೇಳಿ? ಏನು?
ಗೊತ್ತಿಲ್ಲದೆ ಇದ್ದ ನಿನ್ನ ಪಾಲಿಗೆ ಗೊತ್ತುಪಡಿಸೋದಕ್ಕೆ ಬೇಕಾಗಿ ಅನಿವಾರ್ಯ ಸ್ಥಿತಿಯಲ್ಲಿ ಬಂದವ ನಾನಿದ್ದೇನೆ.
ಪಂಚಾಯತ್ ವತಿಯಿಂದ ಬಂದ್ಯಾ?
ಖಂಡಿತವಾಗಿ ಹೌದು.
ಏನ್ ವಿಷಯ?
ನನ್ನ ಕಾರ್ಯದಕ್ಷತೆ ಹಾಗುಂಟು.
ಹೌದಾ?
ಮೀನಾಕ್ಷಿ, ಬಾಲ್ಯ ಕಾರ್ಮಿಕ ಅಥವಾ ಬಾಲಕಾರ್ಮಿಕ ಅನ್ನಿಸಲ್ಪಡುವುದು ಯಾವುದು ಗೊತ್ತುಂಟ ಹದಿನಾಲ್ಕು ವರ್ಷಕ್ಕಿಂತಲೂ ಕಡಿಮೆ ಇರುವಂತ ಮಕ್ಕಳನ್ನ ಕಾರ್ಮಿಕ ಅವಸ್ಥೆಗೆ ತಳ್ಳುವ ಪ್ರಕ್ರಿಯೆಯನ್ನು ಬಾಲಕಾರ್ಮಿಕ ಕಾರ್ಮಿಕ ಅವಸ್ಥೆ ಅಂತ ಕರೆಯುವುದು.
ಹಾ. ಯಾವುದು? ಹ್ಮ್. ಹ್ಮ್. ಹ್ಮ್.
ಅದನ್ನು ನೀನು ಮಾಡುತ್ತಾ ಇದ್ದಿ. ಅಂತವರಿಗೆ ಶಿಕ್ಷೆಯನ್ನು ಗೊತ್ತುಂಟ?
ಏನು?
ಆರು ತಿಂಗಳಿಗೂ ಕಡಿಮೆ ಇಲ್ಲದಂತ ಎರಡು ವರುಷಗಳವರೆಗೆ ಸುದೀರ್ಘವಾದಂತ ಕಠಿಣವಾದಂತ ಕಾರಾಗೃಹ ಶಿಕ್ಷೆ.
ಹಾ. ಹಾ. ಹಾ, ಸರಿ ಸರಿ ನೆನ್ಪಿಟ್ಕೊಳ್ಳಿ. ಹೌದಾ? ಆ, ನಿಮ್ಗೆ ಬೇಕಾಗ್ತದೆ. ಇರ್ಲಿ ಬಿಡಿ, ಏನೀಗ?
ಆರು ತಿಂಗಳಿಗಿಂತ ಕಡಿಮೆ ಇಲ್ಲದೆ ಇದ್ದದ್ದು ಎರಡು ವರ್ಷಗಳವರೆಗೆ.
ಹ್ಮ್. ಇದ್ರೆ ನನ್ ಅದಿದ್ರೆ ನಮ್ಮೂರಲ್ಲಿ ಹೆಂಗಸರಿಗೆ ಏನ್ ಬರಗಾಲ ಇಲ್ಲ. ನನ್ನ ಹೆಸರಲ್ಲಿ ಯಾರನ್ನಾದ್ರೂ ಕಳಿಸಿ ಕೊಡ್ತೇನೆ ಕಾರಾಗೃಹಕ್ಕೆ
ಅಷ್ಟ್ ಯಾರು ಹೇಳುದು? ಅದೆಲ್ಲ ಸಮ್ಮತಿಸುವುದಿಲ್ಲ. ಕಣ್ಣಾರೆ ನೋಡಿದ್ದೇನೆ ನಿನ್ನ ನಾನು ಶಿಕ್ಷಿಸ್ತೇನೆ.
ಇಂಥದ್ದು ಎಷ್ಟು ಇಂಥದ್ದು ಎಷ್ಟು ಮಾಡಿದೆ ಗೊತ್ತುಂಟ ನಿನಗೆ?
ಇನ್ನು ನಡಿಲಿಕ್ಕಿಲ್ಲ ಇನ್ನು ನಡಿಲಿಕ್ಕಿಲ್ಲ.
ನನ್ನ ಹೆಸರಲ್ಲಿ ಎಷ್ಟು ಜನರನ್ನು ಒಳಗುಳಿಸಿದೆ ಗೊತ್ತುಂಟ?
ಮತ್ತೆ ದಂಡವೂ ಉಂಟು.
ಬರೇ ಶಿಕ್ಷೆಯ ದಂಡವೂ ಉಂಟು.
ಏನ್ ದಂಡ ಎಷ್ಟು?
ಐವತ್ತು ಸಾವಿರ ರೂಪಾಯಿಯವರೆಗೆ ದಂಡ ವಿಧಿಸಲ್ಪಡುತ್ತದೆ ಗೊತ್ತುಂಟು
ಹ್ಮ್ ಈವಾಗಲೇ ಬಿಸಾಕ್ತೇನೆ.
ಅಮ್ಮ ಐವತ್ತು ಸಾವಿರ.
ಹೋಗ್ಲಿ, ಏನೀಗ?
ಅಷ್ಟು ಮಾತ್ರ ನೀನು ಮಾಡಿದ್ದಲ್ಲ, ಇನ್ನೂ ಒಂದು ಪ- ಪತನ ಹೇತುವಾದ ಕಾರ್ಯ, ಪಾತಕದ ಕಾರ್ಯ ನೀನು ಮಾಡಿದ್ದಿ ನಮಗೂ ವಿಷಯ ಮುಟ್ಟಿದೆ.
ಹ್ಮ್. ನಾನು ಏನ್ ಮಾಡಿದೆ ನಾನು?
ಯಾಕೆ ಹಣವನ್ನು ಸಂಪಾದಿಸೋಕೆ ಬೇಕಾಗಿ ಎಷ್ಟೋ ಹೆಣ್ಣು ಮಕ್ಕಳನ್ನು ನೀನು ಮಾರಾಟ ಮಾಡಿದವಳು ನೀನಿದ್ದಿ ನನಗೆ ವಿಷಯ ಬಂದಿದೆ ನನಗೂ ದೂರು ಬಂದಿದೆ ನನಗೂ ನನಗೊತ್ತುಂಟಲ್ಲ ಸಾಕ್ಷಿಯ ಇವನೇ ಇದ್ದಾನೆ ಬೇರೆ ಬೇಕಾ ಸಾಕ್ಷಿ
ನಾನೆಲ್ಲಿ ಮಾರಾಟ ಮಾಡಿದೆ ನಾನು ನಾನೇನು ಮಾಡಲಿಲ್ಲ ನನಗೆ ಗೊತ್ತಿಲ್ಲ ಅದು ಒಂದು ಸಾಕ್ಷಿ ತೋರಿಸ್ ನೀನು. ಹಾ.
ನಾನು ನಾನು ನೋಡಿದ್ದೆ ನಾನು ನೋಡಿದ್ದೆ
ಹಾ ಏ? ಹೆದರಿಸ್ಲಿಕ್ಕಿಲ್ಲ ನೀನು.
ಯಾರು ಎದುರಿಸಿದ್ದು?
ನೀನೇ ಹೆದರಿಸಿದ್ದು. ಮತ್ತೆ ದತ್ತು ಸ್ವೀಕಾರ ಅದು ಹಣೆಪಟ್ಟಿ ಮಾತ್ರ.
ನಾನ್ ಸ್ವೀಕಾರ ಮಾಡಲಿಲ್ಲ.
ನೀನು ಹಾಗೆ ತಿಳಿದದ್ದು. ಯಾಕೆ ಅನಾಥ ಅನಾಥಾಶ್ರಮಕ್ಕೆ ಹೋಗುವುದು, ಅನಾಥರನ್ನು ಪ- ಪರಿಪಾಲಿಸ್ತೇನೆ, ರಕ್ಷಣೆ ಮಾಡ್ತೇನೆ ಎನ್ನುವ ಹಾಗೆ ನೀನು ಹೇಳುವುದು ಆಮೇಲೆ ಹೌದಲ್ಲ?
ನಾನು ನನ್ಗೆ ನನ್ಗೆ ಹಾಗೆ ಹೇಳಿದ್ದಮ್ಮ. ಅವ ಚಂದ್ರ ತೋರಿಸ್ತೇನೆ ಅಂತ ಹೇಳಿದಮ್ಮ.
ತೋರಿಸಿದ್ಲ ಚಂದ್ರ?
ಒಂದ್ ದಿವಸ ತೋರ್ಲಿಲ್ಲ.
ಆ ವಿಷಕಾರಿದ್ಲವಳು
ಮನೆಯಿಂದ ಹೊರಗೆ ಸೂರ್ಯನ ನೋಡ್ಲಿಕ್ಕೆ ಮನೆಯಿಂದ ಹೊರಗೆ ಬಿಡ್ಲಿಲ್ಲ.
ಆ ಚಂದ್ರನ ತೋರಿಸುದು ಯಾಕೆ
ಏಯ್ ಸತ್ತದ್ದೆ ಅಮಾಸಿ ದಿನ ಚಂದ್ರ ಬರ್ತದ? ಹುಣ್ಮಿ ಬರ್ಲಿ ತೋರಿಸ್ತೆ.
ಎಷ್ಟು ಹುಣ್ಮೆ ಕಳೆದು ಹೋಯ್ತು.
ಈಗ ಉಮ್ಮ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಒಟ್ಟಿಗೆ ಬರ್ತದೆ ನೋಡಿ ಈಗ.
ಹಾ. ಅನಾಥಾಶ್ರಮಕ್ಕೆ ಹೋಗುವುದು, ದತ್ತು ಸ್ವೀಕಾರ ಮಾಡ್ತೇನೆ ಎನ್ನುವ ಹಾಗೆ ಅಲ್ಲಿಯೂ ಮೋಸದಾಟ ಮಾಡ್ತಾ ಇದ್ದೆ.
ಹ್ಮ್
ದತ್ತು ಸ್ವೀಕಾರ ಮಾಡುವ ಹಾಗಿಲ್ಲ ಹಾಗೆ ದತ್ತು ಸ್ವೀಕಾರ ಮಾಡಲಿಕ್ಕೇ ಇಲ್ವೋ ಅವಕಾಶ ಉಂಟು ಅದು ಹೇಗೆ ಕೇಳು ಕಾನೂನು ಬದ್ಧವಾಗಿರಬೇಕು.
ಹ್ಮ್ ಯಾವಾಗ ಹ್ಮ್ ಹ್ಮ್
ಸರ್ಕಾರ ನಿರ್ದೇಶಿಸಿರುವಂತ ನಿಯಮಾವಳಿಯನ್ನು ಅನುಸರಿಸು ಅನುಸರಿಸಿ ಅದು ಆ ದತ್ತು.
ಹ್ಮ್ ಹ್ಮ್.